ನಮಸ್ಕಾರ ವೀಕ್ಷಕರೇ, ವೀರಬ್ರಹ್ಮೇಂದ್ರ ಸ್ವಾಮಿಗಳ ವಚನಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಅಲ್ಲಿ ಕಾಲಜ್ಞಾನಗಳಲ್ಲಿ ಎಷ್ಟೋ ವಿಷಯಗಳನ್ನ ತಿಳಿಸಿದ್ರು. ಆ ವಿಷಯಗಳ ಬಗ್ಗೆ ನಾವು ತುಂಬಾ ಡಿಸ್ಕಸ್ ಮಾಡಿದ್ದೀವಿ. ಅದರಲ್ಲೂ ಅಚ್ಯುತಾನಂದ ದಾಸ್ ಅವರ ವಿಡಿಯೋಗಳಲ್ಲೂ ಕೂಡ ಈ ವಿಷಯಗಳ ಬಗ್ಗೆ ಡಿಸ್ಕಷನ್ ಆಗಿದೆ. ಯಾವುದು ಈ ವಿಷಯ ಅಂತ ಎಲ್ಲರಿಗೂ ಸಂದೇಹ ಬರ್ಬೋದು, ಏನು ಈ ಹುಡುಗಿ ಫೋಟೋ ತೋರಿಸ್ತಾ ಇದ್ದೀರಲ್ಲ ಅಂತ. ಈ ಹುಡುಗಿ ಬಂದು ಇರಾಕಿನ 9 ವರ್ಷದ ಒಬ್ಬಳು ಹುಡುಗಿ. ಈ ಹುಡುಗಿ ಈಗ ಗರ್ಭಿಣಿಯಾಗಿದ್ದಾಳೆ. ಇದೇ ವಿಷಯ ಎಲ್ಲ ಕಡೆ ತುಂಬಾ ವೈರಲ್ ಆಗಿ ಓಡ್ತಾ ಇರೋದು. ನ್ಯೂಸ್ ಪೇಪರಲ್ಲಿ ಬಂದಿರುವಂಥ ವಿಷಯನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇರಾಕ್ನ 9 ವರ್ಷದ ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ. ಆ ಹುಡುಗಿ ಬಂದು ಪ್ರೆಗ್ನೆಂಟ್ ಆಗಿರೋದಕ್ಕೆ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇರೋವಂಥ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ. ಅದು ಬಾಗ್ದಾದ್, ಇರಾಕ್ನಲ್ಲಿ ಇಂಥ ಕಂಡೀಷನ್ ಇರೋದು ಎಲ್ಲರಿಗೂ ಗೊತ್ತಿರೋದೇ. ಅಲ್ಲಿ ಬಾಲ್ಯ ವಿವಾಹ ಅನ್ನೋದು ಜಾಸ್ತಿನೇ ಆಗ್ತಾ ಇರುತ್ತೆ. ನಮ್ಮಲ್ಲೂ ಈ ಬಾಲ್ಯ ವಿವಾಹ ಅನ್ನೋದಿತ್ತು ಸುಮಾರು 30-40 ವರ್ಷಗಳ ಹಿಂದೆ. ಲೆಕ್ಕ ಹಾಕ್ಕೊಳ್ಳೋದಾದರೆ 10-12 ವರ್ಷಕ್ಕೆಲ್ಲ ಮದುವೆ ಮಾಡಿಬಿಡ್ತಾಯಿದ್ರು, 13 ವರ್ಷಕ್ಕೆಲ್ಲ ಮಕ್ಕಳನ್ನ ಏರೋದಕ್ಕೆ ಶುರು ಮಾಡಿಬಿಡ್ತಾಯಿದ್ರು ಬಾಲಕಿಯರು ಆಗಿನ ಕಾಲದಲ್ಲಿ. ಇದು ಮಕ್ಕಳ ಜೀವಕ್ಕೆ ಕುತ್ತು ಅಂತ ಒಂದು ಕಾರಣದಿಂದನೇ ಇದನ್ನು ತಡಿಬೇಕು ಅಂತ ಎಷ್ಟೋ ದೇಶಗಳು ತಡೆದು ಮಿನಿಮಮ್ 18 ವರ್ಷ ಆಗದೇನೆ ಹೆಣ್ಣು ಹುಡುಗಿಗೆ ಮದುವೆ ಮಾಡಬಾರ್ದು ಅಂತ ಎಷ್ಟೆಷ್ಟೋ ಕಾನೂನುಗಳು ಬಂದರೂ ಇನ್ನೂ ಬಾಲ್ಯ ವಿವಾಹ ಅನ್ನೋದು ಆಗ್ತಾನೇ ಇದೆ. ಅದನ್ನು ಬಿಟ್ಟು ಬೇರೆ ಬೇರೆ ಕಾರಣಗಳಿಂದ 7-8 ವರ್ಷಕ್ಕೆ, 9 ವರ್ಷಕ್ಕೆ, 10 ವರ್ಷಕ್ಕೆ ಎಲ್ಲ ಸಣ್ಣ ಸಣ್ಣ ಮಕ್ಕಳು ಗರ್ಭಿಣಿಯರಾಗ್ತಾ ಇದ್ದಾರೆ. ಇಲ್ಲಿ 9 ವರ್ಷದ ಈ ಹುಡುಗಿ ಗರ್ಭಿಣಿಯಾಗಿರುವಂಥ ವಿಷಯ ವೈರಲ್ ಆಗಿರೋದಕ್ಕೆ ಕಾರಣ ಆ ಹುಡುಗಿ ಆ ವಿಷಯನ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದೆ. ಅಂದರೆ ವಿಡಿಯೋನಲ್ಲಿ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇರೋದ್ರಿಂದ ಈ ವಿಷಯ ತುಂಬಾ ವೈರಲ್ ಆಗಿದೆ. ಈ ವಿಡಿಯೋನ ನೀವು ಒಂದು ಸಲ ನೋಡಿ. ವಿಡಿಯೋ ನೋಡಿದ್ರಲ್ಲ, ಇಲ್ಲಿ ಮನೋಜ್ ಶರ್ಮಾ ಅನ್ನೋರು ಲಕ್ನೋದವರು ಹಾಕಿರುವಂಥ ವಿಷಯ ಇದು. ಈ ವಿಷಯಗಳ ಬಗ್ಗೆ ಇಲ್ಲಿ ಪ್ಲಸ್ಸು ಮೈನಸ್ಸು ಎಲ್ಲ ಇದೆ. ಅಂದರೆ ಪಾಸಿಟಿವ್ ಕಮೆಂಟ್ಸು ಇದೆ, ನೆಗೆಟಿವ್ ಕಮೆಂಟ್ಸು ಇದೆ. ಅದರಲ್ಲಿ ಈ ಕಮೆಂಟ್ಸ್ಗಳನ್ನ ನೀವು ನೋಡ್ಬೋದು. ಇದು ಫೇಕ್ ವಿಡಿಯೋ ಅಂತ, ಇಲ್ಲ RSS BJP ಕಂಪೇರ್ ಮಾಡಿ ಮಾತಾಡೋರು ಇದ್ದಾರೆ. ಇನ್ನು ಇಲ್ಲ, ಇದು ಅಲ್ಲಿ ಆಗ್ತಾ ಇರುವಂಥ ನಿಜವಾದ ವಿಷಯ ಅಂತಲೂ ಹೇಳಿದ್ದಾರೆ ಕೆಲವೊಬ್ಬರು. ಅಂದರೆ ಬಾಲ್ಯ ವಿವಾಹ ಅನ್ನೋದು ಇರಾಕ್ನಲ್ಲಿ ಸರ್ವೇ ಸಾಮಾನ್ಯ ಆಗೋಗಿದೆ. ಅಲ್ಲಿ ಏನಿಲ್ಲ ಅಂದರೂ ಸುಮಾರು 10-12 ವರ್ಷಕ್ಕೆಲ್ಲ ಮಕ್ಕಳಿಗೆ ಮದುವೆ ಮಾಡ್ತಾ ಇದ್ದಾರೆ. ಮಕ್ಕಳನ್ನು ಏರೋ ಅಂಥ ಮಿಷಿನ್ಗಳಾಗಿ ಹೆಣ್ಣು ಮಕ್ಕಳನ್ನು ಬಳಸ್ಕೊಳ್ತಾ ಇದ್ದಾರೆ ಆ ದೇಶಗಳಲ್ಲಿ. ಆ ವಿಷಯಗಳ ಬಗ್ಗೆನೂ ಇಲ್ಲಿ ಕಮೆಂಟ್ಗಳಲ್ಲೇ ಡಿಸ್ಕಷನ್ ಆಗಿದೆ, ಜಗಳಗಳಾಗ್ತಾ ಇರುತ್ತೆ ಕಮೆಂಟ್ಗಳಲ್ಲೇ. ನಾವು ನೋಡಿದ್ದೀವಲ್ಲ ಯೂಟ್ಯೂಬಲ್ಲಿ ಯಾವ್ಯಾವ ಥರ ಜಗಳ ಆಡ್ತಾ ಇರ್ತಾರೆ ಅಂತ. ಅದೇ ರೀತಿ ಈ ಟ್ವಿಟ್ಟರ್ ಅಕೌಂಟಲ್ಲೂ ಕೂಡ ಜಗಳಗಳು ಅನ್ನೋದು ಆಗಿದೆ. ನೀವೇ ನೋಡ್ಬೋದು, ಎಷ್ಟೊಂದು ಕಮೆಂಟ್ಸ್ಗಳಿದೆ ಇದ್ರ ಬಗ್ಗೆ. ಅದರಲ್ಲೂ ಕೂಡ ಅದೇ ವಿಷಯದ ಬಗ್ಗೆ ಡಿಸ್ಕಷನ್ ಆಗಿದೆ. ಆದರೆ ಏಂತಕ್ಕೆ ಈ ವಿಷಯನೇ ನಾನು ಸ್ಪೆಸಿಫಿಕ್ಕಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ, ಇಲ್ಲಿ 9 ವರ್ಷದ ಹುಡುಗಿ ಒಬ್ಬಳು ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇದ್ದಾಳೆ. ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಪ್ಲಸ್ ಅಚ್ಯುತಾನಂದ ದಾಸ್ ಅವರು ಅವರ ಕಾಲಜ್ಞಾನದಲ್ಲಿ ಸ್ಪೆಸಿಫಿಕ್ ಆಗಿ ಒಂದು ಪಾಯಿಂಟ್ನ ಮೆನ್ಷನ್ ಮಾಡಿದರು, 9 ವರ್ಷದ ಹುಡುಗಿ ಒಬ್ಳು ಪ್ರೆಗ್ನೆಂಟ್ ಆಗ್ತಾಳೆ ಅಂತ. ಇದಕ್ಕಿಂತ ಮುಂಚೆ ಗುರುದೇವ್ ಸರ್ ಅವರು ಎಷ್ಟೋ ಕಟಿಂಗ್ಸ್ಗಳನ್ನ ಇಟ್ಕೊಂಡಿದ್ದಾರೆ, ಪೇಪರ್ ಕಟಿಂಗ್ಸ್ಗಳನ್ನ. ಆ ಪೇಪರ್ ಕಟಿಂಗ್ಸ್ಗಳಲ್ಲೆಲ್ಲ ತೋರಿಸಿದ್ರು 7 ವರ್ಷದ ಹುಡುಗಿ ಒಬ್ಳು ಪ್ರೆಗ್ನೆಂಟ್ ಆಗಿರೋದು, 6 ವರ್ಷದ ಹುಡುಗಿ ಒಬ್ಳು ಪ್ರೆಗ್ನೆಂಟ್ ಆಗಿರೋದು, ಯಾವುದೋ ದೇಶದಲ್ಲಿ 2 ಮಕ್ಕಳನ್ನು ಕಿಡ್ನ್ಯಾಪ್ ಮಾಡಿ ಒಟ್ಟಿಗೆ ಬಿಟ್ಟಿದ್ರಿಂದ ಆ ಮಕ್ಕಳು ಏನನ್ನೋ ನೋಡಿ ಕಲಿತು ಅದರಿಂದ ಅಲ್ಲಿದ್ದಂಥ ಹೆಣ್ಣು ಮಗು ಪ್ರೆಗ್ನೆಂಟ್ ಆಗಿರೋದು. ಈ ವಿಷಯಗಳ ಕಟಿಂಗ್ಸ್ ಪೇಪರ್ಗಳನ್ನೆಲ್ಲ ಗುರುದೇವ್ ಸರ್ ಅವರು ಎಷ್ಟೋ ಸಲ ನಿಮಗೆ ತೋರಿಸಿದ್ದಾರೆ. ಅದರಲ್ಲಿ ನಾನು ಈ ವಿಷಯನೇ ಸ್ಪೆಸಿಫಿಕ್ಕಾಗಿ ಹೇಳ್ತಾ ಇರೋದಕ್ಕೆ ಕಾರಣ ಬಂದು, ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಅವರ ವಚನಗಳಲ್ಲಿ 9 ವರ್ಷದ ಹುಡುಗಿ ಒಬ್ಬಳು ಮಗುವನ್ನು ಏರುವಂಥ ಕಾಲ ಬರುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಈ ವಿಷಯನ ಸ್ಪೆಸಿಫಿಕ್ಕಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ 9 ವರ್ಷದ ಹುಡುಗಿ ಕರೆಕ್ಟಾಗಿ ಮಗುವನ್ನು ಏರುವಂಥ ಕಾಲ ಬಂದಿದೆ, ಕಣ್ಮುಂದೆ ನೋಡ್ತಾ ಇದ್ದೀವಿ. ಇನ್ನು ಇದೇ ರೀತಿ ಎಷ್ಟೋ ವಿಷಯಗಳು ನಮ್ಮ ಸುತ್ತಮುತ್ತ ನಡೀತಾ ಇರುತ್ತೆ, ಇದ್ರ ಬಗ್ಗೆ ಚರ್ಚೆನೂ ನಡೀತಾ ಇರುತ್ತೆ. ಕೆಲವೊಬ್ಬರು ಇದನ್ನು ನಂಬೋದು, ಕೆಲವೊಬ್ಬರು ಈ ವಿಷಯಗಳನ್ನ ನಂಬದೇನೂ ಇರ್ಬೋದು. ಅಯ್ಯೋ ಇದೆಲ್ಲ ಫೇಕ್ ವಿಡಿಯೋ ಬಿಡಿ ಸರ್ ಅಂತಲೂ ಹಾಕೋರು ಇರ್ತೀರ. ಅದ್ರ ಬಗ್ಗೆ ಬೇಜಾರಿಲ್ಲ. ಏನಕ್ಕೆ ಅಂದರೆ ಈ ವಿಷಯನೂ ನನಗೂ ಯಾರೋ ಒಬ್ಬರು ಕಳಿಸಿದ್ರಿಂದ ಮಾತ್ರ ನನಗೂ ಈ ಥರ ಇದೆಯಾ ಅಂತ ಗೊತ್ತಾಗಿದ್ದು. ನನಗೂ ಎಲ್ಲ ವಿಷಯ ಏನು ಗೊತ್ತಿರಬೇಕು ಅಂತ ಇಲ್ಲ, ಎಲ್ಲರಿಗೂ ಎಲ್ಲ ವಿಷಯ ಗೊತ್ತಿರಬೇಕು ಅಂತ ಏನಿಲ್ಲ. ಅದ್ರ ಜೊತೆಗೆ ಇನ್ನೊಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕು. ಎಲ್ಲೋ ಒಂದು ಸಂಗತಿ ನಡೆದಿದೆ, ಆ ವಿಷಯ ನಮಗೆ ಗೊತ್ತಿಲ್ಲ ಅಂದರೆ ಅದು ನಿಜ ಅಲ್ಲ ಅಂತ ಅಂದ್ಕೊಂಡ್ಬಿಡ್ತೀವಿ. ಯಾವುದು ನಿಜ ಯಾವುದು ಸತ್ಯ ಅನ್ನೋದನ್ನು ನಾವು ಅದನ್ನು ವಿಶ್ಲೇಷಣೆ ಮಾಡಿ ಅದ್ರ ಬಗ್ಗೆ ನಿರ್ಧಾರ ಮಾಡಬೇಕಾಗತ್ತೆ. ಆದರೆ ನಾವೇನು ಮಾಡ್ತೀವಿ, ಈಗ AI ಅನ್ನೋದು ಬಂದ್ಬಿಟ್ಟಿದೆ, ಯಾರೋ ಒಬ್ರು ನೆಗೆಟಿವ್ ಕಮೆಂಟ್ ಹಾಕ್ಬಿಟ್ರೆ ಅದೇ ಸತ್ಯ ಅಂದ್ಕೊಂಡು ಹೊರ್ಟೋಗ್ತೀವಿ. ಆದರೆ ಯಾವುದೇ ವಿಷಯ ಆಗಲಿ ಒಂದು ಸಲ ಅದ್ರ ಬಗ್ಗೆ ಯೋಚನೆ ಮಾಡೋಣ, ವಿಶ್ಲೇಷಣೆ ಮಾಡೋಣ, ಡಿಸ್ಕಸ್ ಮಾಡೋಣ, ರಿಸರ್ಚ್ ಮಾಡೋಣ ಅಂತ ಕೆಲವೊಬ್ಬರು ಮಾತ್ರ ಯೋಚನೆ ಮಾಡ್ತೀವಿ. ಇದು ಹಾಗೇನೆ ಇದೇ ಥರ ಎಷ್ಟೆಷ್ಟೋ ಕಂಟೆಂಟ್ಗಳು ನನಗೂ ಬರ್ತಾ ಇರುತ್ತೆ. ನಾನು ಅದರಲ್ಲಿರುವಂಥ ಎಷ್ಟೋ ವಿಷಯಗಳನ್ನ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತಾನೇ ಇರ್ತೀನಿ. ಆದರೆ ಅದರಲ್ಲಿ ನನಗೆ ಗೊತ್ತಿರೋ ಹಾಗೆ ಒಂದು 90% ವಿಷಯಗಳಂತೂ ಸತ್ಯ ಇದ್ದೇ ಇರುತ್ತೆ, ಒಂದು 10% ವೇರಿಯೇಷನ್ ಇದ್ದೇ ಇರ್ಬೋದು. ಎಂತಕ್ಕೆ ಅಂದರೆ ನನಗೂ ಅಷ್ಟೊಂದು ಗೊತ್ತಿಲ್ಲದೆ ಇರ್ಬೋದು.
ಅದರಲ್ಲಿರುವಂಥ ವಿಷಯಗಳನ್ನ ರಿಸರ್ಚ್ ಮಾಡಿದಾಗ ಅದು ಪೇಪರ್ ಕಟ್ಟಿಂಗ್ಸ್ ಆಗಿರ್ಬೋದು, ಇಲ್ಲ ನ್ಯೂಸಲ್ಲಿ ಬಂದಿರುವಂಥ ವಿಷಯ ಆಗಿರ್ಬೋದು, ಅದು ಸುಳ್ಳಾಗಿರುವಂಥ ಚಾನ್ಸಸ್ಸು ಇರುತ್ತೆ. ಆದರೆ ಆದಷ್ಟು ಸತ್ಯವಾದ ವಿಷಯಗಳನ್ನ ನಾನು ನಿಮಗೆ ತಿಳಿಸುವಂಥ ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ. ಈ ವಿಷಯನೂ ನನಗೂ ಯಾರೋ ಒಬ್ಬರು ಕಳಿಸಿದ್ರು, ಈ ಥರ ನಡೆದಿದೆ ನೋಡಿ ಸರ್, 9 ವರ್ಷದ ಹುಡುಗಿ ಒಬ್ಬಳು ಪ್ರೆಗ್ನೆಂಟ್ ಆಗಿದ್ದಾಳೆ, ವೀರಬ್ರಹ್ಮೇಂದ್ರ ಸ್ವಾಮಿಗಳ ವಚನದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ರಲ್ಲ ನೀವು, ಅಂಥದ್ದು ಈಗ ನಡೆದಿದೆ, ಇದು ಅದಕ್ಕೆ ಸಾಕ್ಷಿ ಅಂತ ನಂಬದೇ ಇರೋರಿಗೆ ತೋರಿಸಿ ಸರ್ ಅಂತ ಕಳಿಸಿದ್ರು. ಅದಕ್ಕೋಸ್ಕರ ಈ ವಿಡಿಯೋ ನೋಡಿ ನಾನು ನಿಮಗೆ ಆ ಕಮೆಂಟ್ಗಳೆಲ್ಲ ಓದಿ ಅದರಲ್ಲಿರುವಂಥ ರಿವ್ಯೂಸ್ ಎಲ್ಲ ನೋಡಿ ಅದಾದ ಮೇಲೆ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿ ನನಗೆ ಗೊತ್ತಾಗಿದ್ದೇನು ಅಂದರೆ, ಇರಾಕ್ನಲ್ಲಿ ಈಗಲೂ ಕೂಡ ಬಾಲ್ಯ ವಿವಾಹ ಅನ್ನೋದಿದೆ. ಅದನ್ನು ತಡೆಯೋದಕ್ಕೆ ಎಷ್ಟೆಷ್ಟೋ ಪ್ರಯತ್ನ ಮಾಡಿದ್ರೂ ಆಗ್ತಾಯಿಲ್ಲ ಬಿಡಿ. ಕೆಲವಷ್ಟು ಕಂಟ್ರಿಗಳಲ್ಲಿ ಇಸ್ಲಾಮಿಕ್ ಧರ್ಮದಲ್ಲಿ ಈ ರೀತಿ ಇದೆ, ಚಿಕ್ಕ ಚಿಕ್ಕ ಮಕ್ಕಳನ್ನು ಮದುವೆ ಆಗುವಂಥದ್ದು ಇದೆ ಅಂತ ಹೇಳ್ತಾ ಇದ್ದಾರೆ ಕಮೆಂಟ್ಸ್ಗಳಲ್ಲಿ ನಾನು ನೋಡಿದಾಗ ಗೊತ್ತಾಗಿದ್ದು. ನಮ್ಮ ದೇಶದಲ್ಲೂ ಈಗಲೂ ನಾರ್ತ್ ಕರ್ನಾಟಕದಲ್ಲಿ ನನಗೆ ಗೊತ್ತಿರೋಂಗೆ ನಮ್ಮ ಕರ್ನಾಟಕದ ಬಗ್ಗೆ ಮಾತಾಡೋದಾದರೆ ನಾರ್ತ್ ಕರ್ನಾಟಕದಲ್ಲಿ 14-15 ವರ್ಷದ ಮಕ್ಕಳಿಗೆಲ್ಲ ಮದುವೆ ಮಾಡ್ತಾ ಇದ್ದಾರೆ. ಇನ್ನು ರಾಜಸ್ಥಾನ ಈ ಕಡೆ ಕೆಲವಷ್ಟು ರಾಜ್ಯಗಳಲ್ಲಿ 12-13 ವರ್ಷದ ಮಕ್ಕಳಿಗೆ ಮದುವೆ ಮಾಡ್ದಿರೋದು ಈಗಲೂ ಕೂಡ ನಡೀತಾ ಇದೆ. ಆ ಮಕ್ಕಳು ಪ್ರೆಗ್ನೆಂಟ್ ಆಗ್ತಾ ಇದ್ದಾರೆ. ಆದರೆ ಅದರಿಂದ ಅವರ ಆರೋಗ್ಯ ಹದಗೆಡುತ್ತೆ ಅಂತಲೇ ಗೌರ್ಮೆಂಟು ಸ್ಟ್ರಿಕ್ಟ್ ರೂಲ್ಸ್ ಮಾಡಿರೋದು, 18 ವರ್ಷಕ್ಕಿಂತ ಸಣ್ಣ ಮಕ್ಕಳಿಗೆ ಮದುವೆ ಮಾಡಬಾರ್ದು ಅಂತ. ಆದರೆ ಇಲ್ಲಿ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೇ ಇರುವಂಥ ಜನ ತುಂಬ ಜನ ಇದ್ದಾರೆ ಬಿಡಿ ನಮ್ಮ ಸುತ್ತಮುತ್ತ. ಅಂಥವ್ರು ಏನು ಮಾಡ್ತಾರೆ, ಇಂಥದ್ದು ಪ್ರಚೋದನೆ ಮಾಡೇ ಮಾಡ್ತಾರೆ. ಅದರಲ್ಲೂ ಈ ದೇಶದಲ್ಲಿ ಆಗ್ತಾ ಇರುವಂಥದ್ದು ಇದೇನು ಫಸ್ಟ್ ಟೈಮ್ ಅಲ್ಲ, ಈ ಥರ ಎಷ್ಟೋ ಸಲ ಆಗೋಗಿದೆ. ಆದರೆ ಇಲ್ಲಿ ಒಂದೇ ಒಂದು ವಿಷಯ ಹೈಲೈಟ್ ಆಗಿದೆ ಅಂದರೆ, ಆ ಮಗು ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದೆ, ಏನೋ ಹೊಸದಾಗಿದೆ ಅಂತ ಮಗು ಸೆಲೆಬ್ರೇಟ್ ಮಾಡ್ತಾ ಇರೋ ವಿಡಿಯೋ ಇಲ್ಲಿ ಹೈಲೈಟ್ ಆಗಿದೆ. ತುಂಬ ಜನ ಅದ್ರ ಬಗ್ಗೆ ಕಮೆಂಟ್ಸ್ಗಳು ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಪೇಪರ್ಗಳಲ್ಲಿ ಬರ್ತಾ ಇದೆ ಈ ವಿಷಯ. ಅಂದರೆ ನೋಡಿ, ಇಂಟರ್ನ್ಯಾಷನಲ್ ನ್ಯೂಸ್ ಕೂಡ ಆಗಿದೆ ಇದು. ಇದ್ರ ಬಗ್ಗೆ ಆಕ್ಷೇಪಣೆಯೂ ತುಂಬ ಜನ ಮಾಡಿದ್ದಾರೆ. ಆದರೂ ಕೂಡ ಇದ್ರ ಬಗ್ಗೆ ಏನು ಆ್ಯಕ್ಷನ್ ತೊಗೊಳೋದಕ್ಕಾಗದೇ ಇರುವಂಥ ಪರಿಸ್ಥಿತಿನಲ್ಲಿ ಗೌರ್ಮೆಂಟ್ಗಳು ಇದ್ದಾವೆ ಅನ್ನೋದು ನಮಗೀಗಿರುವಂಥ ಸದ್ಯದ ಮಾಹಿತಿ. ಇನ್ನು ಇದೇ ರೀತಿ ಎಷ್ಟೋ ವಿಷಯಗಳು ನಮಗೆ ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ನಡೀತಾ ಇರ್ಬೋದಲ್ಲ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನದಲ್ಲಿ ಬರೆದಿರುವಂಥ ವಿಷಯಗಳು, ಇನ್ನು ಅಚ್ಯುತಾನಂದ ದಾಸ್ ಅವ್ರು ಬರೆದಿರೋ ವಿಷಯಗಳು, ಇನ್ನು ಬೇರೆ ಬೇರೆ ಕಾಲಜ್ಞಾನಿಗಳು ಬರೆದಿರುವಂಥ ವಿಷಯಗಳು ಎಷ್ಟೆಷ್ಟೋ ಕಡೆ ನಡೀತಾ ಇರುತ್ತೆ. ಆದರೆ ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ನಮಗೆ ಗೊತ್ತಿಲ್ಲ ಅಂದ ಮಾತ್ರಕ್ಕೆ ಅದು ಸುಳ್ಳಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಎಂತಕ್ಕೆ ಅಂದರೆ ಎಲ್ಲನೂ ಕೂಡ ನಾವು ಇರೋ ಜಾಗದಲ್ಲೇ ನಡಿಬೇಕು ಅಂತ ನಾವು ಸ್ಪೆಸಿಫಿಕ್ಕಾಗಿ ಕೇಳೋದಕ್ಕಾಗೋದಿಲ್ಲ. ಕಾಲಜ್ಞಾನದಲ್ಲಿ ದೂರದೃಷ್ಟಿನ ಇಟ್ಕೊಂಡು ಮುನ್ಸೂಚನೆಗಳು ಈ ಥರ ಇರುತ್ತೆ ಅಂತ ಬರೆದ್ರು ಅಂದರೆ ಮುಂದೆ ಆಗೋ ಸನ್ನಿವೇಶಗಳು ಯಾವುದಕ್ಕೆ ಹೇಗೆ ನಡೆಯುತ್ತೆ ಅನ್ನೋದಕ್ಕೆ ಮುಂಚೆ ಒಂದು ಮುನ್ಸೂಚನೆಗಳನ್ನ ಕೊಡ್ತಾನೆ. ಆ ಮುನ್ಸೂಚನೆಗಳಲ್ಲಿ ಇದು ಕೂಡ ಒಂದು ಅಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದ ವಚನದಲ್ಲಿದ್ದಂಥ ವಿಷಯ.
9 ವರ್ಷದ ಮಗುವನ್ನು ಅಡಿತಾಳೆ. ಅದು ಇಲ್ಲಿ ನಡೀತಾ ಇರುವಂಥ ಸತ್ಯ ಘಟನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದರಲ್ಲಿ ಸತ್ಯ ಇದೆಯೋ ಸುಳ್ಳಿದೆಯೋ ಜನ ಅದನ್ನು ವಿಶ್ಲೇಷಣೆ ಮಾಡಿ ತಿಳ್ಕೊಬೇಕಾಗತ್ತೆ. ನನಗೆ ಕಮೆಂಟ್ಸ್ ಎಲ್ಲ ನೋಡಿ ಅದರ ಡೀಟೇಲ್ಸ್ ಎಲ್ಲ ಸ್ಟಡಿ ಮಾಡಿದಾಗ ಹೌದು ಅಲ್ಲಿ ಈ ಥರ ನಡೀತಾ ಇದೆ ಅಂತ ಗೊತ್ತಾಯಿತು. ಇನ್ನು ಇದೇ ರೀತಿ ಎಷ್ಟೋ ವಿಷಯಗಳು ನಿಮ್ಮ ಸುತ್ತಮುತ್ತ ನಡೀತಾ ಇರ್ಬೋದು. ನೀವಂಥ ವಿಷಯಗಳನ್ನ ನನಗೂ ಕಳಿಸುವಂಥ ಕೆಲಸ ಮಾಡಿ, ನಾನು ಅದನ್ನು 4 ಜನಕ್ಕೆ ತಲುಪಿಸುವಂಥ ಕೆಲಸ ಮಾಡ್ತೀನಿ. ಎಂತಕ್ಕೆ ಅಂದರೆ ತುಂಬ ಜನ ಸಾಕ್ಷಿ ಕೇಳೋರು ಇದ್ದೀರಾ, ಹೌದು ಇದು ಸತ್ಯಾನ ಅಂತ ಕೇಳೋರು ತುಂಬ ಜನ ಇದ್ದೀರಾ. ಆ ರೀತಿ ಸಾಕ್ಷಿಗಳನ್ನ ಕೇಳೋವಾಗ ನಾನೊಬ್ಬನೇ ಹುಡುಕಿದ್ರೆ ಸಿಗೋದಿಲ್ವೇನೋ, ಎಷ್ಟೋ ಜನಕ್ಕೆ ಸಿಕ್ಕಿರ್ಬೋದೇನೋ. ಅಂಥ ಸಾಕ್ಷಿಗಳನ್ನ ನನಗೂ ಕಳಿಸಿದ್ರೆ ಆ ಸಾಕ್ಷಿಗಳನ್ನ ಒಂದು 4 ಜನಕ್ಕೆ ತೋರಿಸಿ ಇದರಲ್ಲಿರೋ ಸತ್ಯನ ತಿಳಿಸುವಂಥ ಕೆಲಸ ಮಾಡ್ತೀನಿ. ಆದಷ್ಟು ಅಂಥ ವಿಷಯಗಳು, ಕಾಲಜ್ಞಾನದಲ್ಲಿರುವಂಥ ವಿಷಯಗಳು ಸತ್ಯ ಆಗಿರುವಂಥ ಸಂಘಟನೆಗಳು ನಡೆದಿದ್ದರೆ, ಆ ಸಂಗತಿಗಳು ನಿಮಗೆ ಗೊತ್ತಿದ್ದರೆ, ಇಲ್ಲ ಈ ದೇಶದಲ್ಲಾಗಿರ್ಬೋದು ಇಲ್ಲ ಬೇರೆ ದೇಶದಲ್ಲಾಗಿರ್ಬೋದು, ಬೇರೆ ಬೇರೆ ದೇಶದಲ್ಲಿ ನಿಮ್ಮ ಸ್ನೇಹಿತರು ಎಷ್ಟೋ ಜನ ಇರ್ಬೋದೇನೋ, ಅಲ್ಲಿರೋರು ಕೂಡ ಇಂಥದ್ದನ್ನು ಸ್ಟಡಿ ಮಾಡಿರ್ಬೋದು, ಅವ್ರಿಗೂ ಇದರ ಅನುಭವ ಆಗಿರ್ಬೋದು. ಅಲ್ಲಿ ಯಾವುದೋ ಒಂದು ವಿಷಯ ಕಾಲಜ್ಞಾನಕ್ಕೆ ಮ್ಯಾಚ್ ಆಗಿರುವಂಥದ್ದು ನಡೆದಿರ್ಬೋದು. ಅಂಥದ್ದು ನಿಮಗೆ ಗೊತ್ತಿದ್ದರೆ, ನಡೆದಿದ್ದರೆ, ಅದಕ್ಕೆ ಪ್ರೂಫ್ ಏನಾದರೂ ಇದ್ದರೆ ದಯವಿಟ್ಟು ನನಗೂ ಕಳಿಸುವಂಥ ಕೆಲಸ ಮಾಡಿ. ನಂಬಲ್ಲ ಅನ್ನೋರಿಗೆ ಆ ವಿಷಯಗಳನ್ನ ತೋರಿಸಿ ನಂಬಿಕೆ ಬರೋ ಹಾಗೆ ನಾವು ಹೇಳ್ಬೋದೇನೋ, ನಂಬಲೇಬೇಕು ಅಂತ ಹೇಳೋದಕ್ಕಾಗೋದಿಲ್ಲ. ನಂಬೋದು ಬಿಡೋದು ಅವ್ರವ್ರ ಮನಸ್ಸಿಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ನಡೀತಾ ಇರುವಂಥ ವಿಷಯಗಳನ್ನ ನಾನು ತಿಳಿಸುವಂಥ ಕೆಲಸ ಮಾಡ್ತಾನೇ ಇರ್ತೀನಿ, ಎಚ್ಚರಿಸ್ತಾನೆ ಇರ್ತೀನಿ. ಒಂದೊಂದು ಮುನ್ಸೂಚನೆಗಳು ನಮಗೆ ಎಚ್ಚರಿಕೆ ಗಂಟೆಯಾಗಿ ಬದಲಾಗುತ್ತಷ್ಟೇ, ಅಂಥದ್ದನ್ನು ತೋರಿಸುವಂಥ ಕೆಲಸ ಮಾಡ್ತಾ ಇರ್ತೀನಿ. ಇನ್ನು ಇದೇ ರೀತಿ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.